ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ಸರ್ವಧರ್ಮ ಸೇವಾ ವೆಲ್ಫೇರ್ ಟ್ರಸ್ಟ್ ರಿ ಮಾನ್ವಿ ಇವರ ವತಿಯಿಂದ ಬಡವರ ಸೇವಾ ಸಿಂಧು Hanumantappa kote ಸಂಸ್ಥಾಪಕರು ಹಾಗೂ ಅಧ್ಯಕ್ಷರಾಗಿರ್ತಕ್ಕಂಥ ಇವರು ಅನೇಕ ಸೇವಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಈ ಒಂದು ದಿನ ಈ ಒಂದು ಸ್ಥಾನಕ್ಕೆ ಬಂದಿದ್ದಾರೆ. ಇವರು ಗಾರಲ್ದಿನ್ನಿ ಗ್ರಾಮ, ರಾಯಚೂರು ಜಿಲ್ಲೆ ರಾಯಚೂರು ತಾಲೂಕಿನ ಮರ್ಚಟ ಗ್ರಾಮ ಪಂಚಾಯತ್ ಗಾರಲ್ದಿನ್ನಿ ಗ್ರಾಮದಲ್ಲಿ
ವ್ಯಾಪ್ತಿಯಲ್ಲಿ ಬರ್ಬೋದು ನಾಳೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ಅನಾವರಣ ಒಂದು ಕಾರ್ಯಕ್ರಮದ ಅಂಗವಾಗಿ
ಆಹ್ವಾನ ಮಾಡುತ್ತೆ ಬಂದಿದ್ದೀವಿ.
ಆಹ್ವಾನ ಮಾಡಲಿಕ್ಕೆ ಒಂದು ಎರಡು ಮಾತುಗಳನ್ನು ಆಡಬೇಕೆಂದು.
ನಮಸ್ಕಾರ ಕರ್ನಾಟಕದ ಜನತೆಗೆ. ಈಗಾಗಲೇ ನಮ್ಮ ರಾಯಚೂರು ಜಿಲ್ಲೆಯ ರಾಯಚೂರು ಗ್ರಾಮಾಂತರದ ಗಾರಲದಿನ್ನಿ ಗ್ರಾಮದ ಹಿರಿಯ ಬುದ್ಧಿಜೀವಿಗಳು, ಪ್ರಗತಿಪರ ಚಿಂತಕರು ಈಗಾಗಲೇ ಬಹಳಷ್ಟು ಗಂಭೀರವಾದಂತಹ ನಿರ್ಣಯನೇ ಕೈಗೊಂಡು ಮಹಾನ್ ಮೇಧಾವಿ ವಿಶ್ವರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಂಚಿನ ಪದಕ ವೃತ್ತವನ್ನು ಉದ್ಘಾಟನೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. 6 ಫೀಟ್ ಎತ್ತರದ ಕಂಚಿನ ಪದಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರ ವೃತ್ತವನ್ನು ನಾಳೆ ದಿನಾಂಕ ಏನಪ್ಪಾ ಅಂದ್ರೆ 4ನೇ ತಾರೀಕು 5ನೇ ತಿಂಗಳ 2025ರಂದು ಗಾರಲ್ದಿನ್ನಿ ಗ್ರಾಮದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನಾಮಫಲಕದ ಕಂಚಿನ ನಾಮಫಲಕದ ವೃತ್ತವನ್ನು ಉದ್ಘಾಟನೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ದಯವಿಟ್ಟು ನಮ್ಮ ಆತ್ಮೀಯ ಸ್ನೇಹಿತರು, ಗ್ರಾಮಾಂತರದಲ್ಲಿ ಇರ್ತಕ್ಕಂಥವರು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಗಳು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಚಿಂತನೆಗಳನ್ನ ಪಾಲನೆ ಮಾಡ್ತಕ್ಕಂಥವರು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ತತ್ವ ಸಿದ್ಧಾಂತವನ್ನು ಎದೆಗಳಲ್ಲಿ ಅಳವಡಿಸಿಕೊಳ್ಳುವವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ತಾವು ಸ್ವಯಂ ಪ್ರೇರಿತ ಒಂದು ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಈ ಕಾರ್ಯಕ್ರಮವನ್ನ ನಡೆಸಿಕೊಡ್ಬೇಕಂತ ಈಗಾಗಲೇ ಸರ್ವಧರ್ಮ ಸಮಾಜ ಸೇವಕರಾಗಿರುವ Hanumantha kote ನಮ್ಮ ಸರ್ವಧರ್ಮ ಸೇವಾ ವೆಲ್ಫೇರ್ ಟ್ರಸ್ಟ್ಗೆ ಬಂದು ತಮ್ಮ ಒಂದು ಆಹ್ವಾನ ಪತ್ರಿಕೆಯನ್ನು ಕೊಟ್ಟು ನಮ್ಮನ್ನು ಆಹ್ವಾನ ನೀಡಿದ್ದಾರೆ. ಅವರಿಗೆ ನಾನು ಹೃತ್ಪೂರ್ವಕವಾಗಿ ಕೃತಜ್ಞತೆ ಮತ್ತು ಅಭಿನಂದನೆ ಸಲ್ಲಿಸ್ತೀನಿ. ಈ ಹೊತ್ತಿನ ದಿನದಲ್ಲಿ ನೋಡದೇ ಇರ್ಬೋದು, ಒಂದು ಪುಟ್ಟ ಗ್ರಾಮ ಇರ್ತಕ್ಕಂಥ ಗಾರಲದಿನ್ನಿ ಗ್ರಾಮದಲ್ಲಿ ಎಲ್ಲ ಮರ್ಚಡ್ ಗ್ರಾಮ ಪಂಚಾಯತಿ ಗಾರಲದಿನ್ನಿ ಗ್ರಾಮದಲ್ಲಿ, ಆ ಮರ್ಚಡ್ ಗ್ರಾಮ ಪಂಚಾಯತಿ ಗಾರಲದಿನ್ನಿ ಗ್ರಾಮದಲ್ಲಿ ಒಂದು ಪುಟ್ಟ ಗ್ರಾಮ ಅದು. ಆ ಪುಟ್ಟ ಗ್ರಾಮದಲ್ಲಿ ಎಲ್ಲರ ಮನವೊಲಿಸಿ ಎಲ್ಲರ ಹೃದಯವನ್ನು ಗೆದ್ದು ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಂಚಿನ ಪದಕವನ್ನ ನಾಮಫಲಕವನ್ನ ಉದ್ಘಾಟನೆ ಸಮಾರಂಭ ನಂಬಿಕೊಂಡಿರ್ತಕ್ಕಂಥದ್ದು ಬಹಳ ಸಂತೋಷಕರ ವಿಷಯ. ತಮ್ಮ ಹೆಸರು ಯಜಮಾನ್ರೆ?
ರವಿಕುಮಾರ್.
ರವಿಕುಮಾರ್ ಹಾಗೂ ನಮ್ಮ ದೇವರಾಜ್, ಡ್ಯಾನಿಯಲ್, ಹುಲಿಯಪ್ಪ, ಇನ್ನೂ ಅನೇಕ ಸುಭಾಷ್ ಯುವ ಮಂಡಳಿಯ ಯುವಕ ಆಗಿರ್ತಕ್ಕಂಥ ಸುಭಾಷು, ಇನ್ನು ಅನೇಕ ಆ ಊರಿನ ಗ್ರಾಮಸ್ಥರು ಎಲ್ಲರ ಸ್ವಇಚ್ಛೆದಂತೆ ಕಂಚಿನ 6 ಫೀಟಿನ ಕಂಚಿನ ಬಾಬಾ ಸಾಹೇಬ್ ಅಂಬೇಡ್ಕರ್ ವೃತ್ತವನ್ನ ಉದ್ಘಾಟನೆ ಸಮಾರಂಭವನ್ನು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ನನ್ನೆಲ್ಲ ಮಾನ್ವಿ ತಾಲೂಕ ಮತ್ತು ನನ್ನ ರಾಯಚೂರು ಗ್ರಾಮದ ಎಲ್ಲ ಆತ್ಮೀಯ ಗುರು ಹಿರಿಯರು ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ನಾನು ಸರ್ವಧರ್ಮ ಸಮಾಜಸೇವಕ Hanumantha kote ಮತ್ತೊಮ್ಮೆ ಸಾಮಾಜಿಕ ಜಾಲತಾಣದಲ್ಲಿ ಮನವಿ ಮಾಡಿಕೊಳ್ಳುತ್ತಾ ವಿನಂತಿಸಿಕೊಳ್ತೇನೆ. ಜೈ ಭೀಮ್.